ಪಾಕಿಸ್ತಾನದ ಸ್ಥಿತಿ ದಿನದಿನಕ್ಕೂ ಹದಗೆಡ್ತಾ ಇದೆ. ಸಂಕಷ್ಟಗಳ ಸರಮಾಲೆಯ ಸುಳಿಗೆ ಸಿಕ್ಕಾಕೊಂಡಿದೆ. ಒಂದ್ ಕಡೆ ಹಣದುಬ್ಬರದ ಸಮಸ್ಯೆ ಆದ್ರೆ ಇನ್ನೊಂದು ಕಡೆ ಜನಸಂಖ್ಯೆ ಬೆಳವಣಿಗೆಯ ದರ. ಹೀಗಾಗಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ Shehbaz Sheriff ಸರ್ಕಾರದ ಜಿಎಸ್ಟಿ ದರಗಳನ್ನ ಕಮ್ಮಿ ಮಾಡಬೇಕು ಅನ್ನೋ ಮನವಿಯನ್ನ ತಿರಸ್ಕರಿಸಿರೋದ್ರಿಂದ ಕಾಂಡೋಮ್ಗಳಂತಹ ಗರ್ಭ ನಿರೋಧಕಗಳಿಗಾಗಿ ಹೆಚ್ಚಿನ ಹಣ ತೆರಬೇಕಾದ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ. ಕಾಂಡೋಮ್ಗಳು ಹಾಗೆ ಇತರ ಜನನ ನಿಯಂತ್ರಣ ಉತ್ಪನ್ನಗಳ ಮೇಲಿನ ಶೇಕಡ ಹತ್ತರಷ್ಟು ಮಾರಾಟ ತೆರಿಗೆಯನ್ನ ಕಡಿತ ಮಾಡುವಂತೆ ಪಾಕಿಸ್ತಾನ ಸರ್ಕಾರ ಮಾಡಿದ ಮನವಿಯನ್ನ IMF ನಿರಾಕರಿಸಿದ ಮೇಲೆ ಪಾಕಿಸ್ತಾನದ ಪ್ರಧಾನಿ Shehbaz Sheriff ಹಿನ್ನಡೆಯನ್ನ ಫೇಸ್ ಮಾಡ್ತಾ ಇದ್ದಾರೆ. ಪಾಕಿಸ್ತಾನ ಮೂಲದ the news ಪ್ರಕಾರ ಫೆಡರಲ್ ಬೋರ್ಡ್ ಆಫ್ ರೆವೆನ್ಯೂ ಇತ್ತೀಚೆಗಿನ ಪ್ರಸ್ತಾವನೆಯನ್ನ IMF ದೃಢವಾಗಿ ನಿರಾಕರಿಸಿರುವುದರಿಂದ ಹದಿನೆಂಟು ಪರ್ಸೆಂಟ್ ಜಿಎಸ್ಟಿ ಹೊಂದಿರೋ ಕಾಂಡೋಮ್ಗಳು ಪಾಕಿಸ್ತಾನದಲ್ಲಿ ದುಬಾರಿಯಾಗಿವೆ. ಅಂತಹ ಕ್ರಮಗಳನ್ನು ಮುಂಬರೋ ಬಜೆಟ್ನಲ್ಲಿ ಮಾತ್ರ ಚರ್ಚೆ ಮಾಡಬೇಕು ಅಂತ ಅದು ಹೇಳಿದೆ. ಆದರೆ ಪಾಕಿಸ್ತಾನಕ್ಕೆ IMF ಮಾತನ್ನ ಫಾಲೋ ಮಾಡಬೇಕಾಗಿರೋ ಅನಿವಾರ್ಯತೆ ಬಂದಿದೆ. ಪಾಕಿಸ್ತಾನ ತನ್ನ ಆರ್ಥಿಕತೆಯನ್ನು ನಡೆಸೋದಕ್ಕೆ IMF ಸಾಲಗಳ ಮೇಲೆ ಹೆಚ್ಚು ಡಿಪೆಂಡ್ ಆಗಿದೆ. ದೇಶ IMF ನಿಯಮಗಳನ್ನ ತುಂಬಾ ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಯಾಕಂದ್ರೆ ಅವುಗಳನ್ನ ನಿರ್ಲಕ್ಷ್ಯ ಮಾಡಿದ್ರೆ ಪಾಕಿಸ್ತಾನ ಆರ್ಥಿಕ ದಿವಾಳಿತನ, ಜಾಗತಿಕವಾಗಿ ಏಕಾಂಗಿಯಾಗೋದು ಹಾಗೆ ಗಂಭೀರ ಆರ್ಥಿಕ ಸಮಸ್ಯೆಗಳಿಗೆ ಕಾರಣ ಆಗಬಹುದು. ಪಾಕಿಸ್ತಾನ ಪ್ರಸ್ತುತ IMF ಬೇಲ್ಔಟ್ ಕಾರ್ಯಕ್ರಮದ ಅಡಿಯಲ್ಲಿದೆ. ಇದು ತೆರಿಗೆಗಳು, ಖರ್ಚು ಹಾಗೆ ಆದಾಯದ ಮೇಲೆ ಕಠಿಣ ಷರತ್ತುಗಳನ್ನು ಕೂಡ ವಿಧಿಸಿದೆ. ಮೂಲಗಳ ಪ್ರಕಾರ ಗರ್ಭ ನಿರೋಧಕಗಳ ಮೇಲಿನ ಜಿಎಸ್ಟಿ ಪರಿಹಾರದ ನಿರೀಕ್ಷೆಯಲ್ಲಿ ಎಫ್ಬಿಆರ್ ವಾಷಿಂಗ್ಟನ್ನಲ್ಲಿರೋ IMF ಪ್ರಧಾನ ಕಚೇರಿಯನ್ನ ಇಮೇಲ್ ಮೂಲಕ ಕಾಂಟ್ಯಾಕ್ಟ್ ಮಾಡಿತ್ತು. ಇನ್ನು ಪಾಕಿಸ್ತಾನ ಪ್ರಸ್ತುತ ಮೂವತ್ತೇಳು ತಿಂಗಳ ಸಾಲ ಕಾರ್ಯಕ್ರಮದ ಅಡಿಯಲ್ಲಿ IMF ಬೆಂಬಲದೊಂದಿಗೆ ನೆಲೆ ನಿಂತಿದೆ. ಹಾಗೆ ದೀರ್ಘಾವಧಿಯ ಸ್ಥಿರತೆ, ಹವಾಮಾನ ಸಿದ್ಧತೆಯನ್ನು ಸುಧಾರಿಸುವ ಗುರಿಯನ್ನ ಹೊಂದಿರೋ ಮತ್ತೊಂದು ನಿಧಿಯನ್ನ ಕೂಡ ಹೊಂದಿದೆ. ಇಲ್ಲಿ ತನಕ IMF ಈಗಾಗಲೇ ಸುಮಾರು ಮೂರು ಪಾಯಿಂಟ್ ಮೂರು ಬಿಲಿಯನ್ ಯುಎಸ್ಡಿ ಬಿಡುಗಡೆ ಮಾಡಿದೆ. ಹಾಗೆ ಒಂದು ಪಾಯಿಂಟ್ ಎರಡು ಬಿಲಿಯನ್ ಯುಎಸ್ಡಿಯನ್ನು ಕೂಡ ನಂತರ ಅನುಮೋದನೆ ಮಾಡಿದೆ. ಈ ಸಾಲಗಳು ಕಠಿಣ ಷರತ್ತುಗಳೊಂದಿಗೆ ಇರೋದು ಸರ್ಕಾರ ತೆರಿಗೆ ಸಂಗ್ರಹ, ಆಡಳಿತ ಹಾಗೆ ಭ್ರಷ್ಟಾಚಾರ ವಿರೋಧಿ ಕ್ರಮಗಳನ್ನು ಸುಧಾರಿಸೋದಕ್ಕೂ ಕೂಡ ಒತ್ತಾಯಿಸುತ್ತೆ. ಇಷ್ಟಾದರೂ IMF ಪಾಕ್ ಸರ್ಕಾರದ ಈ ಬೇಡಿಕೆಯನ್ನ ತಿರಸ್ಕಾರ ಮಾಡ್ತು. ವಿಶೇಷವಾಗಿ ದೇಶ ಈಗಾಗಲೇ ಪರಿಷ್ಕೃತ ಆದಾಯದ ಗುರಿಗಳನ್ನು ತಲುಪೋದಕ್ಕೆ ಹೆಣಗಾಡ್ತಿರೋ ಟೈಮ್ನಲ್ಲಿ ಆರ್ಥಿಕ ವರ್ಷದ ಮಧ್ಯದಲ್ಲಿ ತೆರಿಗೆ ವಿನಾಯಿತಿಗಳನ್ನ ಕೊಡೋದು ಸಾಧ್ಯ ಇಲ್ಲ ಅಂತ ಹೇಳಿದೆ. ಸ್ಯಾನಿಟರಿ ಪ್ಯಾಡ್ಗಳು, ಬೇಬಿ ಡೈಪರ್ಗಳ ಮೇಲಿನ ಜಿಎಸ್ಟಿ ಕಡಿತಗೊಳಿಸೋ ಪಾಕಿಸ್ತಾನದ ಪ್ರಸ್ತಾಪವನ್ನು ಕೂಡ IMF ತಿರಸ್ಕಾರ ಮಾಡಿದ್ಯಂತೆ. ಪಾಕಿಸ್ತಾನದ ಜನಸಂಖ್ಯೆಯಂತೂ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ.
ಅಂದ್ರೆ ಈ ದರ ಶೇಕಡ ಎರಡು ಪಾಯಿಂಟ್ ಐದು ಐದರಷ್ಟಿದೆ. ಇದು ವಿಶ್ವದಲ್ಲೇ ಅತಿ ಹೆಚ್ಚು. ಅಂದ್ರೆ ಪ್ರತಿ ವರ್ಷ ಸುಮಾರು ಆರು ಮಿಲಿಯನ್ ಜನರು ಹೊಸದಾಗಿ ಸೇರ್ಪಡೆಯಾಗ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಸರ್ಕಾರ ಜನನ ನಿಯಂತ್ರಣ ಉತ್ಪನ್ನಗಳನ್ನ ಕೈಗೆಟುಕುವಂತೆ ಮಾಡೋದಕ್ಕೂ ಕೂಡ ಹೆಣಗಾಡೋ ಸ್ಥಿತಿ ಇದೆ. IMF ನಿರ್ಬಂಧಗಳು ಇಂತಹ ವಸ್ತುಗಳ ಮೇಲಿನ ತೆರಿಗೆಯನ್ನ ಕಮ್ಮಿ ಮಾಡುವ ಪಾಕಿಸ್ತಾನದ ಸಾಮರ್ಥ್ಯಗಳನ್ನು ಕೂಡ ಮಿತಿಗೊಳಿಸುತ್ತೆ. ಒಟ್ನಲ್ಲಿ ಪಾಕಿಸ್ತಾನ ದಿನೇ ದಿನೇ ದಿವಾಳಿ ಅಂಚಿಗೆ ಸಾಗ್ತಾ ಇದೆ. ಒಂದ್ ಕಡೆ ಜನಸಂಖ್ಯೆ ಏರಿಕೆ, ಬೆಲೆ ಏರಿಕೆ, ಜೊತೆಗೆ ಅಗತ್ಯ ವಸ್ತುಗಳು ಕೂಡ ಕೈಗೆಟುಕೋ ದರದಿಂದ ದೂರ ಉಳ್ಕೊಂಡಿದೆ. ಹೀಗೆ ಆದ್ರೆ ಮುಂದಿನ ದಿನಗಳಲ್ಲಿ ಪಾಕ್ ಪರಿಸ್ಥಿತಿ ಇನ್ನೂ ಹೀನಾಯವಾಗಬಹುದು.